ಒಂದು ಪೂಜನೀಯ ಶ್ರೇಷ್ಠ ಹಿರಿಯ ಆತ್ಮ ನಮ್ಮಿಂದ ದೂರ ಆಗಿದೆ ಇವತ್ತು. ಭೈರಪ್ಪನವರು ಕನ್ನಡ ಸಾಹಿತ್ಯ ಲೋಕದ ಮೇರು ಪರ್ವತ. ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿ ಅವರ ದೂರ ಸರಿದರು ಬುಕ್ಕು ಪ್ರಿಂಟಾಗಿ ಹೊರಗಡೆ ಬಂತು. ಆವಾಗ ನಾವೆಲ್ಲ ಬಸವನಗುಡಿ ನ್ಯಾಷನಲ್ ಕಾಲೇಜಲ್ಲಿ ಅಲ್ಲಿಯ ನನ್ನ ಗೆಳತಿ ಕಮಲ ಅನ್ನೋ ಒಬ್ಬರು ಹೆಂಗರು ದೂರ ಸರಿದರು ಬುಕ್ ಓದು, ತುಂಬ ಚೆನ್ನಾಗಿದೆ ಅಂತ ಕೊಟ್ಟರು. ಆವತ್ತು ದೂರ ಸರಿದರು ಓದಿ ಭೈರಪ್ಪನವ್ರಿಗೆ ಹತ್ತಿರ ಆದೆ. ಅಲ್ಲಿಂದ ಇಲ್ಲಿವರೆಗೂ ಅವ್ರನ್ನ ಭೇಟಿ ಆಗ್ತಾನೆ ಇದ್ದೆ, ಮಾತಾಡ್ತಾನೆ ಇದ್ದೆ. ಬಹುಶಃ ಸಾಹಿತ್ಯ ಲೋಕ ಇಂಥ ಒಂದು ಅಪೂರ್ವ ವ್ಯಕ್ತಿಯನ್ನು ನೋಡೋದು ಭಾಳ ಭಾಳ ವಿರಳಾಗಿತ್ತು. ನಮ್ಮಲ್ಲೂ ಸಾಹಿತ್ಯಕ್ಕೆ ತುಂಬ ಜನ ಇದ್ದರು. ಆನಕೃಷ್ಣರು, ತಾರಾ ಸುಬ್ಬರಾಯರು, ಬೇಕಾದಷ್ಟು ಜನ. ಅವರೆಲ್ಲರ ಜೊತೆಗೆ ಆಮೇಲೆ ಬಂದ ಭೈರಪ್ಪನವರು ಎಂಥ ಲೇಖನ, ಜೀವನ ಅವರು ಅರ್ಥ ಮಾಡಿಕೊಂಡ ರೀತಿ, ಅಲ್ಲಿಯ ಒಂದು ವಸ್ತು, ಕಥಾವಸ್ತು ಏನು ಅವರು ಆಯ್ಕೋತಾ ಇದ್ರು, ಅದರಲ್ಲಿ ಭಾಳ ಆಳಕ್ಕೆ ಇಳಿದು ಆಮೇಲೆ ಪುಸ್ತಕ ಬರಿತಾ ಇದ್ರು. ಪುಸ್ತಕದ ಪ್ರತಿಯೊಂದು ಮಾತು ಇವತ್ತು ಸಾಹಿತ್ಯಾಸಕ್ತರ ಹೃದಯದಲ್ಲಿದೆ. ಭೌತಿಕವಾಗಿ ಅವರು ನಮ್ಮ ಜೊತೆ ದೂರ ಆದರೂ ಮಾನಸಿಕವಾಗಿ ಹೃದಯದಲ್ಲಿ ಅವರು ಯಾವತ್ತೂ ನಮ್ಮ ಜೊತೆ ಇರ್ತಾರೆ. ಅವರ ಆತ್ಮಕ್ಕೆ ಶಾಂತಿ ಕೊಡ್ತೇನೆ.